ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ಒಂದು ಯೂಟ್ಯೂಬ್ ಚಾನಲ್ ಈ ಒಂದು ವಿಡಿಯೋದಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದ್ರೆ, ನೀವು ಎಷ್ಟು ವಿಳಂಬ ಮಾಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಭವಿಷ್ಯ ಅಭದ್ರತೆಯಿಂದ ಕೂಡಿರುತ್ತೆ ಅನ್ನುವಂಥ ವಿಚಾರ. ನಿಮ್ಮ ಭವಿಷ್ಯವನ್ನ ಅಭದ್ರದಿಂದ ಸುಭದ್ರ ಮಾಡಬೇಕು ಅಂದ್ರೆ ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಈ ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದ್ರೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಒತ್ತಿ. ದೈನಂದಿನವಾಗಿ ಹಲವಾರು ಮಾಹಿತಿಗಳು ನಿಮಗೆ ಸಿಗಲಿದೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ವಿಳಂಬ ಮಾಡೋದಕ್ಕೆ ಕಾರಣಗಳೇನು ಅಂತ ನೋಡ್ತಾ ಹೋಗೋಣ. ಇವತ್ತು ನನ್ನ ಬಳಿ ಹಣ ಇಲ್ಲ ಸರ್, ನಾಳೆ ನನ್ನ ಹತ್ರ ನಾ ಹಣ ಬಂದ್ಮೇಲೆ ನಿಮಗೆ ಒಂದು ಹೇಳ್ತೀನಿ, ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋಣ. ಅಥವಾ ಹಣ ಇದ್ರೂ ಸಹ ಸರ್ ನನ್ನ ಬಳಿ ಸೂಕ್ತವಾದಂತಹ ದಾಖಲೆಗಳಿಲ್ಲ ಸರ್, ಮುಂದಿನ ವಾರ ದಾಖಲೆಗಳನ್ನ ಆನ್ಲೈನ್ ಅಲ್ಲಿ ಕಳಿಸ್ತೀನಿ ಅಥವಾ ನೇರವಾಗಿ ನಿಮ್ಮನ್ನ ಭೇಟಿಯಾಗಿ ಕೊಡ್ತೀನಿ, ಅದರ ಮೂಲಕ ನೀವೊಂದು ಮ್ಯೂಚುವಲ್ ಫಂಡಿನಲ್ಲಿ ನೀವೊಂದು ಖಾತೆ ಓಪನ್ ಮಾಡಿ ಅಥವಾ ವಿಮೆಯನ್ನ ನನಗೆ ಮಾಡಿಸ್ಕೊಡಿ ಸರ್, ಜೀವ ವಿಮೆ ಆಗಿರ್ಲಿ ಆರೋಗ್ಯ ವಿಮೆ ಆಗಿರ್ಲಿ ಮಾಡಿಸ್ಕೊಡಿ ಸರ್ ಅಂತ ಹೇಳ್ತಾರೆ. ಇನ್ನು ಕೆಲವರಲ್ಲಿ ಹೇಳುವಂತ ಒಂದು ವಿಚಾರ ಏನು ಅಂದ್ರೆ, ಸರ್ ನನ್ನ ಬಳಿ ಹಣ ಇದೆ, ದಾಖಲೆಗಳು ಇದೆ, ಆದ್ರೆ ಎಲ್ಲೋ ಒಂದ್ ಕಡೆ ಡಿಸಿಷನ್ ತಗೊಳ್ಳೋದ್ರಲ್ಲಿ ಅವರಿಗೆ ಒಂದು ರೀತಿಯಾದಂತಹ ಹಿನ್ನಡೆ. ಕಾರಣಗಳು ಬಹಳಷ್ಟು ಇರ್ಬೋದು. ಇನ್ನೊಂದು ಏನಂದ್ರೆ ನಂಬಿಕೆ ಅಥವಾ ವಿಶ್ವಾಸದ ಕೊರತೆ ಕೂಡ ಸಹ ಇರುತ್ತೆ ಬಹಳಷ್ಟು ಜನರಲ್ಲಿ. ಈ ರೀತಿಯಾದಂತಹ ಒಂದು ಸಮಸ್ಯೆಗಳಿದ್ದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸೊ ವಿಳಂಬ ಯಾಕೆ ಮಾಡ್ತೀವಿ ಅನ್ನೋದು ಗೊತ್ತಾಯ್ತು. ಇನ್ನೊಂದು ವಿಚಾರ ಏನಂದ್ರೆ ವಿಳಂಬದಲ್ಲಿ ಖರ್ಚಿನ ಒಂದು ಪಾತ್ರ ದೊಡ್ಡದಾಗಿರುತ್ತೆ. ಯಾವುದೇ ಒಂದು ವಿಷಯವನ್ನ ನಾವು ತಗೊಬೇಕು, ನಿರ್ಧಾರ ಮಾಡ್ಬೇಕು ಅಂದಾಗ ಆ ಅಕಾಲಿಕವಾಗಿ ಅಥವಾ ನಮಗೆ ತಿಳಿದಂತೆ ಒಂದು ಹಣವನ್ನ ನಾವು ಸಂಗ್ರಹಿಸಿಟ್ಟಿದ್ರು ಸಹ ಕಾರಣಾಂತರಗಳಿಂದ ಕೆಲವು ಖರ್ಚುಗಳು ನಮ್ಮ ಎದುರುಗಡೆ ಬಂದು ನಿಲ್ಲುತ್ತೆ. ಸೊ ಈ ಖರ್ಚುಗಳು ಬಂದು ಎದುರಾದಾಗ ಅನಿರೀಕ್ಷಿತವಾಗಿ ಹಣವನ್ನ ನಾವು ಆ ಖರ್ಚಿಗೆ ತೊಡಗಿಸ್ಕೊಂಡ್ಬಿಡ್ತೀವಿ, ಅದನ್ನ ನಾವು ಖರ್ಚು ಮಾಡ್ಬಿಡ್ತೀವಿ ಹಣವನ್ನ. ಇದರಿಂದ ಏನಾಗುತ್ತೆ, ನಮ್ಮ ಒಂದು ನಿರ್ಧಾರಗಳೇನಿರುತ್ತೆ ಹಣಕಾಸಿನ ನಿರ್ಧಾರಗಳಲ್ಲಿ ಮತ್ತೆ ವಿಳಂಬ ಆಗ್ತಾ ಹೋಗುತ್ತೆ. ಮತ್ತೊಂದೇನಂದ್ರೆ ಹಣಕ್ಕೆ ಯಾವತ್ತು ಸೋಂಬೇರಿತನ ಇಷ್ಟ ಆಗಲ್ಲ. ಹಣ ಯಾವತ್ತು ಒಂದು ಕೈಯಿಂದ ಇನ್ನೊಂದು ಕೈ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದು ಯಾವತ್ತು ಯೋಚನೆ ಮಾಡ್ತಿರುತ್ತೆ ಹೊರತು ನಿಮ್ಮ ಬಳಿ ಹಣ ಇರ್ಲಿ ಅಥವಾ ನಾನು ಹಣವನ್ನ ಸೇರಿಸಿದ್ರೆ ನನ್ನ ಬಳಿ ಹಣ ಇಷ್ಟ ಆಗುತ್ತೆ ಅಂತೇಳಿ ನೀವು ಒಂದು ಊಹೆಯನ್ನ ಹಾಕೊಂಡು ಒಂದು ಬೆಡ್ಡಿನ ಕೆಳಗೆ ಅಥವಾ ಟೇಬಲ್ ಕೆಳಗೆ ನೀವು ಹಣವನ್ನ ಸೇರಿಸಿಟ್ರೆ ಇನ್ಫ್ಲೇಷನ್ ಅಥವಾ ಬೆಲೆ ಏರಿಕೆ ಅನ್ನುವಂಥ ವಿಚಾರ ಇರುತ್ತೆ. ಸೊ ಬೆಲೆ ಏರಿಕೆ ಮೂಲಕ ನಿಮ್ಮ ಹಣ ತನ್ನ ಮೌಲ್ಯವನ್ನ ಕಳ್ಕೊಳ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡಿ ನಿಮ್ಮ ಹಣ ಬೆಳಿಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಹಣವನ್ನ ವಿವಿಧ ರೀತಿಯಾದಂತಹ ಹಣಕಾಸಿನ ಒಂದು ಯಂತ್ರಗಳಲ್ಲಿ ನೀವು ಹೂಡಿಕೆ ಮಾಡೋದ್ರ ಮೂಲಕ, ಉಳಿತಾಯ ಮಾಡೋದ್ರ ಮೂಲಕ ಅದನ್ನ ನೀವು ಬೆಳೆಸ್ತಾ ಹೋಗ್ಬೋದು. ಅದು ಬಿಟ್ಬಿಟ್ಟು ನೀವು ಹಣವನ್ನ ಒಂದೇ ಕಡೆ ಇಟ್ಕೊಂಡು ಹಣ ಬೆಳೆಯತ್ತಿದ್ರೆ ಖಂಡಿತವಾಗ್ಲೂ ಹಣ ಬೆಳೆಯೋದಿಲ್ಲ. ಅದಕ್ಕೆ ಡೈವರ್ಸಿಫಿಕೇಶನ್ ಅಂತ ಹೇಳ್ತಾರೆ ಆಂಗ್ಲದಲ್ಲಿ. ಅಂದ್ರೆ ಒಂದೇ ಒಂದು ಆಸ್ತಿಯ ಮೇಲೆ ಅಥವಾ ಒಂದೇ ಒಂದು ಹಣಕಾಸಿನ ಒಂದು ಅಸೆಟ್ ನಲ್ಲಿ ನೀವು ಹಣವನ್ನ ಹಾಕಕ್ಕೆ ಹೋಗಬೇಡಿ, ಬದಲಿಗೆ ಬೇರೆ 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 ರೀತಿಯಾದಂತಹ ಒಂದು ಅಸೆಟ್ಸ್ ಗಳಲ್ಲಿ ಹಣವನ್ನ ತೊಡಗಿಸ್ಕೊಳ್ಳಿ ಅಂತ. ಅದಕ್ಕೆ ನೀವು ಗಮನಿಸಿರ್ಬೋದು, ಬಹಳಷ್ಟು ಜನ ಶ್ರೀಮಂತರು ಒಂದೇ ಬಿಸ್ನೆಸ್ ಅಲ್ಲಿ ಅವ್ರು ಇರಲ್ಲ. ಒಂದು ರಿಯಲ್ ಎಸ್ಟೇಟ್ ಮಾಡಿರ್ತಾರೆ, ಅಥವಾ ಇನ್ನೊಂದು ಯಾವ್ದೋ ಒಂದು ಬಿಸ್ನೆಸ್ ಇರುತ್ತೆ ಪ್ರೈವೇಟ್ ಆಗಿ, ಅಥವಾ ಗೋಲ್ಡ್ ನಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಬೆಳ್ಳಿನ ಖರೀದಿ ಮಾಡಿರ್ತಾರೆ, ಲ್ಯಾಂಡ್ ನಲ್ಲಿ ಹೂಡಿಕೆ ಮಾಡಿರ್ತಾರೆ, ಎಜುಕೇಶನ್ ಶಿಕ್ಷಣ ಸಂಸ್ಥೆಗಳಲ್ಲಿ ಕೈ ಹಾಕಿ ತೊಡಗಿಸ್ಕೊಂಡಿರ್ತಾರೆ. ವಿವಿಧ ರೀತಿಯಾದಂತಹ ಬಿಸ್ನೆಸಸ್ ಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ, ಗುರುತಿಸ್ಕೊಳ್ತಾ ಹೋಗ್ತಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಈ ರೀತಿ ಮಾಡೋದ್ರಿಂದ ನೆಟ್ವರ್ಕಿಂಗ್ ಆಗುತ್ತೆ, ಮತ್ತೆ ನೆಟ್ವರ್ಕಿಂಗಿನ ಒಂದು ಕಾಂಟ್ಯಾಕ್ಟ್ಸಿನ ಮೂಲಕ ಅವರ ತಮ್ಮ ಬೆಳವಣಿಗೆಗಳನ್ನ ಅವ್ರು ಮಾಡ್ಕೊಳ್ತಾ ಹೋಗ್ತಾರೆ. ಹಾಗೆ ವಿವಿಧ ರೀತಿಯಾದಂತಹ ಅಸೆಟ್ಸ್ ನಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಏನಂದ್ರೆ ಅವರ ಫೈನಾನ್ಷಿಯಲ್ ರಿಸ್ಕ್, ಹಣಕಾಸಿನ ಒಂದು ರಿಸ್ಕ್ ಏನಿರುತ್ತೆ ಅದನ್ನ ಸಹ ಕಡಿಮೆ ಮಾಡ್ಕೊಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಅವರು ಯಾವುದೇ ರೀತಿಯಾಗಿ ಸೋಂಬೇರಿತನವನ್ನ ಅವ್ರು ಯಾವತ್ತೂ ಇಷ್ಟಪಡೋದಿಲ್ಲ. ತಕ್ಷಣ ತಕ್ಷಣ ಕೆಲಸಗಳನ್ನ ಮಾಡ್ತಿರ್ತಾರೆ, ಚುರುಕಾಗಿರ್ತಾರೆ, ಬೇರೆ ಬೇರೆ ರೀತಿಯಾಗಿ ಯೋಚನೆಗಳನ್ನ ಮಾಡ್ತಾರೆ. ಹಣವನ್ನ ಎಲ್ಲಿ ತೊಡಗಿಸ್ಬೇಕು, ಎಲ್ಲಿ ತೊಡಗಿಸಿದ್ರೆ ಎಷ್ಟರ ಪ್ರಮಾಣದಲ್ಲಿ ಲಾಭ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯ ಸಂಗ್ರಹಣೆ ಮಾಡ್ತಿರ್ತಾರೆ, ಪುಸ್ತಕಗಳನ್ನ ಓದ್ತಾರೆ, ಸೆಮಿನಾರ್ಸ್ ಗಳನ್ನ, ವೆಬಿನಾರ್ಸ್ ಗಳನ್ನ ಅಟೆಂಡ್ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅವರಿಗೆ ಈ ಹಣಕಾಸಿಗೆ ಸಂಬಂಧಪಟ್ಟಂತ ಹಣಕಾಸಿಗೆ ಸಂಬಂಧಪಟ್ಟಂತ ಸೂಕ್ತವಾದಂತ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. ಮತ್ತೆ ಆ ಹಣಕಾಸಿನ ನಿರ್ಧಾರಗಳನ್ನ ಅವರಿಗೆ ಆಗಾಗ ಕಾಲಕ್ಕೆ ತಕ್ಕಂತೆ ಅವರಿಗೆ ಮಾಹಿತಿ ಒದಗಿಸಿಕೊಡೋದಕ್ಕೆ ಅಂತಾನೆ ಪ್ರತ್ಯೇಕವಾದಂತಹ ಸಂಘ ಸಂಸ್ಥೆಗಳಾಗಿರ್ಲಿ, ವ್ಯಕ್ತಿಗಳಾಗಿರ್ಲಿ, ಫಿನಾನ್ಷಿಯಲ್ ಅಡ್ವೈಸರ್ಸ್ ಗಳಾಗಿರ್ಲಿ ಅವರ ಮೊರೆಗೆ ಹೋಗ್ತಾ ಇರ್ತಾರೆ. ಸೊ ಹೀಗಿರ್ಬೇಕಾದ್ರೆ ಖರ್ಚುಗಳನ್ನ ನಿಯಂತ್ರಿಸೋದು ಬಹಳ ಮುಖ್ಯವಾದಂತ ಒಂದು ಭಾಗ. ಸೊ ಖರ್ಚುಗಳನ್ನ ನೀವು ನಿಯಂತ್ರಣ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಸೇವಿಂಗ್ಸ್, ಉಳಿತಾಯ ಹೆಚ್ಚಾಗ್ತಾ ಬರುತ್ತೆ. ಸಂಬಳ ಬಂದ ತಕ್ಷಣನೇ ಸಂಬಳವನ್ನ ಉಡಾಯಿಸೋದು, ಒಂದ್ ತಿಂಗಳಾದ್ಮೇಲೆ ಒಂದ್ ಇಪ್ಪತ್ತನೇ ತಾರೀಕು, ಇಪ್ಪತ್ತೈದನೇ ತಾರೀಕು ತಿಂಗಳ ಕೊನೆಯಲ್ಲಿ ಖಾಲಿ ಕೂತ್ಕೊಂಡಿರೋದು, ಯಾವಾಗ ಬರುತ್ತಪ್ಪ ಸಂಬಳ ಅಂತ ಕಾಯ್ತಾ ಇರೋದು, ತಿಂಗಳ ಮೊದಲ ಹತ್ತು ಹದಿನೈದು ದಿನದಲ್ಲೇ ಇ ಎಂ ಐಗಳಿಗೆ ಹಣವನ್ನ ಹಾಕೊಂಡು ಇರಬರ ಹಣವನ್ನೆಲ್ಲ ಸಹ ಬ್ಯಾಂಕಿಗೆ ಕೊಟ್ಟು ಬ್ಯಾಂಕನ್ನ ಬೆಳೆಸ್ತಾ ಹೋಗೋದು. ಬಡ್ಡಿ ಹೆಚ್ಚಾಗಿ ಬ್ಯಾಂಕ್ ವಿಧಿಸೋದ್ರಿಂದ ನಿಮ್ಮ ಹಣ ಬ್ಯಾಂಕಿಗೆ ಆದಾಯವಾಗಿ ಹೋಗುತ್ತೆ ಹೊರತು ನಿಮಗೆ ಅದು ನಷ್ಟ ಆಗುತ್ತೆ. ಯಾಕಂದ್ರೆ ನೀವು ಡಿಪ್ರಿಸಿಯೇಟಿಂಗ್ ಅಸೆಟ್ ಅಲ್ಲಿ ಹಾಕಿರ್ತೀರಾ, ಒಂದು ಕಾರಲ್ಲೋ ಟಿವಿಯಲ್ಲೋ ಕನ್ಸ್ಯೂಮರ್ ಗೂಡ್ಸ್ ಅಲ್ಲೋ ಹಾಕಿರ್ತೀರಾ. ಸೊ ಅದರಿಂದ ಏನಾಗುತ್ತೆ, ಕಾಲಾಂತರದಲ್ಲಿ ಹತ್ತು ವರ್ಷ ಹದಿನೈದು ವರ್ಷದಲ್ಲಿ ತನ್ನ ವ್ಯಾಲ್ಯೂವನ್ನ, ಮೌಲ್ಯವನ್ನ ಆ ಕಾರ್ ಅಥವಾ ಆ ಒಂದು ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಎಲ್ಲ ಅದು ತನ್ನ ಮೌಲ್ಯವನ್ನ ಕಳ್ಕೊಳ್ಳುತ್ತೆ. ಹೊಸ ಮಾಡೆಲ್ ಬರುತ್ತೆ, ಹೊಸ ಅಪ್ಡೇಟ್ ಆಗಿರುತ್ತೆ, ಲೇಟೆಸ್ಟ್ ಮಾಡೆಲ್ಗೆ ತಕ್ಕಂತೆ ಜನರು ಸಹ ಅದಕ್ಕೆ ಟ್ರೆಂಡಿಗೆ ತಕ್ಕಂತೆ ಆ ಒಂದು ವಸ್ತುಗಳನ್ನ ಖರೀದಿ ಮಾಡ್ತಾ ಹೋಗ್ತಾರೆ. ಸೊ ಹೀಗಿರ್ಬೇಕಾದ್ರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅಂತ ನಾವ್ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ, ಆ ದಿಢೀರಂತ ತಕ್ಷಣವೇ ನನಗೆ ಸುಖ ಸಿಗ್ಬೇಕು, ಖುಷಿ ತರಬಂತ ಒಂದು ವಸ್ತುಗಳಲ್ಲಿ ಹಣವನ್ನ ತೊಡಗಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮ್ಮ ಹಣ ವ್ಯರ್ಥವಾಗಿ ಅದು ಪೋಲಾಗ್ತಾ ಹೋಗುತ್ತೆ ಹೊರತು ಆ ಹಣ ಬೆಳವಣಿಗೆ ಆಗೋದಿಲ್ಲ ಅನ್ನುವಂಥ ವಿಚಾರ. ಹೆಚ್ಚಾಗಿ ಅಪ್ರಿಷಿಯೇಟಿಂಗ್ ಅಸೆಟ್ಸ್ ನಲ್ಲಿ ಹಣವನ್ನ ಹಾಕೋದಕ್ಕೆ ಮುಂದಾಗಿ, ಅದು ಬಂಗಾರ ಆಗಿರ್ಲಿ, ಬೆಳ್ಳಿ ಆಗಿರ್ಲಿ, ರಿಯಲ್ ಎಸ್ಟೇಟ್ ಆಗಿರ್ಲಿ, ಲ್ಯಾಂಡ್ ಆಗಿರ್ಲಿ, ಶೇರ್ಗಳಾಗಿರ್ಲಿ, ಕಂಪನಿದು mutual funds ಗಳಾಗಿರ್ಬಹುದು, insurance ಗಳಾಗಿರ್ಬೋದು, ಕೆಲವೊಂದು ಸೇವಿಂಗ್ಸ್ insurance ಗಳು, ಇನ್ಫ್ಲೇಷನ್ ಅನ್ನ ಕೆಲವೊಂದು insurance ಗಳು ಬೀಟ್ ಮಾಡದೇ ಇದ್ರೂ ಸಹ ಫ್ಯಾಮಿಲಿಗೆ ಒಂದು ಕಾರ್ಪಸ್ ಕ್ರಿಯೇಟ್ ಆಗುತ್ತೆ, ನಿಮ್ ಒಂದು ಫ್ಯಾಮಿಲಿಗೆ ಒಂದು ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ. ಭವಿಷ್ಯದಲ್ಲಿ ಇನ್ ಕೇಸ್ ಏನೋ ಒಂದು ಹೆಚ್ಚು ಕಮ್ಮಿ ಆಗಿದ್ದಲ್ಲಿ ಫ್ಯಾಮಿಲಿಗೆ ಒಂದು ಸೂಕ್ತವಾದಂತಹ ಆರ್ಥಿಕ ಒಂದು ಹಣವನ್ನ ಈ insurance ಸಂಸ್ಥೆಯ ಮೂಲಕ ನಿಮಗೆ ಲಭ್ಯವಾಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ಫ್ಯಾಮಿಲಿನ ನೀವು ಗಟ್ಟಿ ಮಾಡ್ಬೋದು ಅನ್ನುವಂಥ ವಿಚಾರ, ಅವರ ಭವಿಷ್ಯವನ್ನ ಭದ್ರಪಡಿಸ್ಬೋದು. ಅಭದ್ರದಿಂದ ಸುಭದ್ರ ಹೇಗೆ ಆಗ್ಬೇಕು ಅನ್ನೋದಕ್ಕೆ ಒಂದು ಉತ್ತಮವಾದಂತ ಒಂದು ಉದಾಹರಣೆ ಈ ಒಂದು insurance. ಅದೇ ರೀತಿ ಗೋಲ್, ಫೈನಾನ್ಷಿಯಲ್ ಗೋಲ್ಸ್ ನ ಪ್ಲಾನ್ ಮಾಡೋದಕ್ಕೆ ಮುಂದಾಗಿ, ಹೊಸ ವರ್ಷ ಆಗಿದೆ, ಹೊಸ ವರ್ಷದಲ್ಲಿ ನೀವೆಲ್ಲರೂ ಸಹ ಒಂದು ಹೊಸ ರೆಸೊಲ್ಯೂಷನ್ ಅನ್ನ ಮಾಡಿ, ಫಿನಾನ್ಷಿಯಲ್ ರೆಸೊಲ್ಯೂಷನ್ ಅನ್ನ ಮಾಡಿ, ಅದರ ಮೂಲಕ ನಿಮ್ಮ ಒಂದು ಆರ್ಥಿಕ ನಿರ್ಧಾರಗಳೇನೇ ಇದ್ರೂ ಸಹ, ಹಣಕಾಸಿಗೆ ಸಂಬಂಧಪಟ್ಟ ಕೆಲವೊಂದು ನಿರ್ಧಾರಗಳೇನಿದೆ ಅದಕ್ಕೆ ಸೂಕ್ತವಾದಂತ ಆಕ್ಷನ್ ಅನ್ನ ತಗೊಳ್ಳಿ. ಮಾತಾಡೋದು ಬಹಳಷ್ಟು ಜನ ಮಾತಾಡ್ತೀವಿ, ಆದ್ರೆ ಆ ನಿರ್ಧಾರಗಳನ್ನ ತಗೊಳ್ಳೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಳಂಬ ಮಾಡ್ತಾ ಹೋಗ್ತೀವಿ. ಅದೇ ನಮ್ಮ ಮತ್ತೊಂದೇ ಮತ್ತೊಮ್ಮೆ ಮಗದೊಮ್ಮೆ ಹೇಳೋದು ಸೋಂಬೇರಿತನ. ಸೊ ಈ ಸೋಂಬೇರಿತನದಿಂದ ನಾವು ಆಕ್ಷನ್ ತಗೊಳಕ್ ಹೋಗಲ್ಲ. ಕೆ ವೈ ಸಿ ಡಾಕ್ಯುಮೆಂಟ್ ಕೇಳ್ತಾರೆ, ಸರ್ ಡಾಕ್ಯುಮೆಂಟ್ ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ವಿಳಂಬ ಮಾಡ್ಕೊಂಡು ಮಾಡ್ಕೊಂಡು ಹಣ ಚಕ್ರ ಬಡ್ಡಿಯ ಒಂದು ಫಲ ಏನಿದೆ ಅದನ್ನ ನೀವು ಕಡಿತ ಮಾಡ್ತಾ ಹೋಗ್ತೀರಾ. ಯಾಕಂದ್ರೆ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ನೀವು ತುಂಬಾ ದೀರ್ಘಾವಧಿಗೆ ಇಟ್ಟಾಗ, ಲಾಂಗ್ ಟರ್ಮ್ ಅಲ್ಲಿ ಇಟ್ಟಾಗ ಆ ಚಕ್ರ ಬಡ್ಡಿಯ ಒಂದು ಪ್ರಭಾವ ಬರುತ್ತೆ. ಕಾಂಪೌಂಡಿಂಗ್ ಅಂತ ನಾವ್ ಹೇಳ್ತೀವಿ ಇಂಗ್ಲಿಷ್ ನಲ್ಲಿ. ಆ ಕಾಂಪೌಂಡಿಂಗ್ ಎಫೆಕ್ಟ್ ಇಂದ ನಿಮ್ಮ ಹಣ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ನೀವು ಅತ್ಯಂತ ಕಡಿಮೆ ಅವಧಿಯಲ್ಲಿ ಹಣವನ್ನ ಹಾಕಿ ನಾನು ತೆಗಿತೀನಿ, ಲಾಭ ಮಾಡ್ತೀನಿ ಅಂತ ಹೋದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಸರ್ಕಾರಕ್ಕೆ ತೆರಿಗೆ ಕೊಡ್ತಾ ಹೋಗ್ತೀರಾ. ಹಾಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕು ಅಂತ ಲೋನ್ ಅನ್ನು ತಗೊಂಡ್ರಿ ಅಂದ್ರೆ ಬ್ಯಾಂಕಿಗೆ ಬಡ್ಡಿ ಕಟ್ಟಿ ಬ್ಯಾಂಕಿಗೆ ಶ್ರೀಮಂತ ಶ್ರೀಮಂತರಾಗಿ ಬ್ಯಾಂಕ್ ಅನ್ನ ಮಾಡ್ತಾ ಹೋಗ್ತೀರಾ, ನೀವು ಬಡವರಾಗೇ ಇರ್ತೀರಾ ಅಂತ ಹೇಳ್ತಾ ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಮಾತಾಡ್ತೀನಿ. ಧನ್ಯವಾದಗಳು.